ಪ್ರೀತಿಯ ಏಂಜಲ್ಸ್, ಪ್ರಪಂಚದ ಒನ್ ಆಫ್ the rarest ಹಳ್ಳಿಗಳು ಅಂತಾನೆ ಹೇಳ್ಬೋದು ಈ ಜಾಗ. ನಿಮ್ಮೆಲ್ಲರಿಗೂ ಈ ನೀರಿನ ಮೇಲೆ ತೇಲುವ ಈ ಹಳ್ಳಿಗಳಿಗೆ ಸ್ವಾಗತ, ಸುಸ್ವಾಗತ.
ನೋಡಿ, ಈ ಮನೆಗಳು, ಅಂಗಡಿಗಳು, ಆಸ್ಪತ್ರೆ. ಅಲ್ಲಿ ನೋಡ್ರಿ, ಅಲ್ಲೊಂದು ಚರ್ಚ್ ಇದೆ. ಆ ಚರ್ಚ್ ಕೂಡ ನೀರಿನ ಮೇಲೆ ಕಟ್ಟಿರೋದು. ಇಲ್ಲೇನು ಅಲ್ಪ ಸ್ವಲ್ಪ ನೆಲ ಕಾಣಿಸ್ತಿದ್ಯಲ್ಲ, ಗುಡ್ಡೆ ಬೆಟ್ಟ ಎಲ್ಲ, ಅವೆಲ್ಲ ಇನ್ನೊಂದು ಸ್ವಲ್ಪ ತಿಂಗಳಲ್ಲಿ ಮುಚ್ಚೋಗ್ಬಿಡುತ್ತೆ. ಎಳ್ನೀರು, ಹಿಂದೆಗಡೆ ಚಿಪ್ಸು, ಕೂಲ್ ಡ್ರಿಂಕ್ಸು, ಆಮೇಲೆ ಈ ಥರ ಐಟಮ್ಸು. ಇದು ನೋಡ್ರಿ, ಪೈಥಾನ್ ಹಾವಿನ ಮಾಂಸ. 5, 6. ಇವಾಗ ಏನಾದರೂ ನಾನು ಇದ್ರೊಳಗೆ ಬಿದ್ದರೆ ಮೊಸಳೆಗಳಿಗೆ ಹಬ್ಬನೋ ಹಬ್ಬ. ಇದು ಕ್ರೊಕೊಡೈಲ್, ಕ್ರೊಕೊಡೈಲ್ ಮೀಟ್ ಇದು. ನೋಡಿ, ಇದು ಕ್ರೊಕೊಡೈಲ್ ಸ್ಕಿನ್ ಹಂಗೆ ಕಾಣಿಸ್ತಾ ಇದೆ. ಇಲ್ಲಿ ಆ ಬಾಕ್ಸಲ್ಲಿ ಇದ್ದಿದ್ದ ಹಾವು ಮೀನುಗಳು ನೋಡಿದ್ಮೇಲೆ ನನಗೆ ನೀರು ಮುಟ್ಟೋಕ್ಕೆ ಭಯ ಆಗ್ತಿದೆ ಸೀರಿಯಸ್ಲಿ, ಎಲ್ಲಿ ಏನು ಬಂದು ಭಯ ಆಗುತ್ತೋ ಅಂತ. ಓಕೆ, ಇವ್ರ ಹೆಸರು ನಾಯಿ ಅಂತೇಳಿ. ನಾಯಿ ಕರೆಕ್ಟ್? ನಾಯಿ, ದಯವಿಟ್ಟು ಯಾರು ನಗಬೇಡಿ, ಏನಂತ ಹೆಸರು ಅಂತ. ಹಾಸ್ಪಿಟಾಲಿಟಿ, ಇಲ್ಲಿರೋ ಜನಗಳಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಲಿ. ಪ್ರೀತಿಯ ಏಂಜಲ್ಸ್, ಬನ್ರಿ, ಈ ನೀರಿನ ಮೇಲೆ ತೇಲುವ ಹಳ್ಳಿ, ಹಳ್ಳಿ ಅಲ್ಲ ಹಳ್ಳಿಗಳ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲೇ ಸ್ಕೂಲು, ಆಸ್ಪತ್ರೆ, ಗ್ಯಾರೇಜು ಎಲ್ಲನೂ ಕಟ್ಕೊಂಡ್ಬಿಟ್ಟಿರ್ತಾರೆ ನೀರಿನ ಮೇಲೆ. ಹತ್ತತ್ರ 2 ಗಂಟೆ ಹಿಂಗೆ ಹಾಸ್ಟೆಲ್ ಬಿಟ್ಟಿದ್ದು. ಅಣ್ಣ ಅಂಗೋರ್ ವಾಟಿಗೆ ನನ್ನನ್ನು ಕರ್ಕೊಂಡು ಹೋಗಿದ್ರಲ್ಲ, ಅದೇ ಅಣ್ಣ ಹತ್ರ, ಅಣ್ಣನ ಜೊತೆನೇ ನಾನು ಈ ಟೂರ್ನು ಕೂಡ ಕರ್ಕೊಂಡು ಬಂದೆ. ನೀವೇ ಕರ್ಕೊಂಡು ಹೋಗಿ ಅಂತೇಳಿ 2 ಗಂಟೆಯಿಂದ ನಾನ್ ಸ್ಟಾಪು 50 ನಿಮಿಷ ಹೊಡೆದಿದ್ದಾರೆ. ಬರ್ತಾ ಸಿಟಿ ರೋಡು, ಸಿಟಿಗಳ ಮಧ್ಯೆ ಸಖತ್ತಾಗಿ ಕಾಣೋ ಸ್ಟ್ಯಾಚುಗಳು. ಆಮೇಲೆ ಸಿಟಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಲೈಟಾಗಿ ಸ್ಟೇಟ್ ಹೈವೇಗಳಿಗೆ ಬಂದ್ವಿ. ಸ್ಟೇಟ್ ಹೈವೇಗಳಾದಮೇಲೆ ಹಳ್ಳಿ ಸ್ಟಾರ್ಟ್ ಆಯಿತು. ಇಲ್ಲಿನ ಹಳ್ಳಿ ಶೈಲಿಯ ಮನೆಗಳನ್ನೆಲ್ಲ ನೋಡಿ ಖುಷಿ ಆಗ್ತಾಯಿತ್ತು. ಅದಲ್ಲದೆ ಹೊಸ ರೋಡ್ ಹಾಕಬೇಕು ಅಂತ JCBಗಳಲ್ಲಿ ರೋಡ್ನೆಲ್ಲ ದೊಗ್ದು ಸಮ ಮಾಡ್ತಾಯಿದ್ರು. ನಮ್ಮ ಕಡೆ ಜನಗಳು ನೋಡೋ ಥರನೇ ಇಲ್ಲಿನ ಜನಗಳು ಕೂಡ ಶಾಕ್ ಆಗಿ JCB ಮಾಡೋ ಕೆಲಸನ ನೋಡ್ತಾಯಿದ್ರು. ಅದನ್ನ ನೋಡಿ ನನಗೆ ನಮ್ಮ ಕಡೆನೇ ನೆನಪಾಯಿತು, ನಾವು JCB ಬಂದು ಏನಾನ ಕೆಲಸ ಮಾಡ್ತಾಯಿದ್ರೆ ಹಿಂಗೆ ಅಲ್ವಾ ನೋಡೋದು ಅಂತ. ಸೊ ಇವಾಗ ಟಿಕೆಟಿಗೆ ಬಂದಿದ್ದೀನಿ, ಟಿಕೆಟ್ ತೊಗೊಳ್ಳೋಣ ಬನ್ನಿ. ಸೊ ಟಿಕೆಟ್ ತೊಗೊಂಡು ಮಾಸ್ಕ್ ತೊಗೊಂಡಿದ್ದಾಯ್ತು. ಇಲ್ಲಿ ನೋಡ್ರಿ, ಎತ್ತು ನೋಡಿದ್ರು ಕಣ್ಣು ಹಾಯಿಸಿದಷ್ಟು ಬರೀ ಭತ್ತದ ಗದ್ದೆಗಳೇ ಕಾಣಿಸ್ತಾವೆ. ಇಲ್ಲಂತೂ Cambodia one of the largest ಅಕ್ಕಿ ಪ್ರೊಡ್ಯೂಸರ್ಸ್ ಇನ್ the world ಅಂತಲೇ ಹೇಳ್ಬೋದು. ಯಪ್ಪ ಯಪ್ಪ, ಬೇರೇನೂ ಬೆಳೆಯಲ್ಲ ಇವ್ರದ್ದು. ಮೂಲ ಬೆಳೆ ಬಂದು ಅಕ್ಕಿನೇ, ಆಮೇಲೆ ಸಣ್ಣ ಪುಟ್ಟ ತರಕಾರಿಗಳು ಬೆಳೀತಾರಷ್ಟೇ. ಓ ಮೈ ಗಾಡ್ಸ್, ಮಧ್ಯದಲ್ಲಿ ಕಣಿವೆಗಳಲ್ಲಿ ಕಾಲುವೆ ಮಾಡಿಬಿಟ್ಟು ಈ ಕಡೆ ಈ ಕಡೆ ನೀರುಗಳು ಹೋಗ್ತಾ ಇದೆ. ಆ ನೀರುಗಳನ್ನ ನಮ್ಮ ಸೈಡು ಪೈಪ್ ಹಾಕ್ಬಿಟ್ಟು ಎತ್ಕೊಂತಾರಲ್ಲ, ನೀರು ನೋಡ್ಕೊಂತಾರಲ್ಲ, ಆ ಥರನೂ ಹೊಡ್ಕೊಂತವ್ರೆ. ಸೂಪರ್ ರೀ.
ಏನ್ ಧೂಳು ಅಂತ ಮಾಸ್ಕ್ ಕೊಟ್ರೇನೋ ಅಪ್ಪ, ನೋಡ್ರಿ ಆ ಹೊಗೆ ಹೆಂಗ್ ಬಿಟ್ಕೊಂಬರ್ತೈತೆ. ಬಂದ್ರು ಬಂದ್ರು ನಮ್ಮ ಸಾರಥಿ ಬಂದ್ರು. ಇವತ್ತು ಈ ತಾತನೇ ನನ್ನನ್ನು ನಿಮ್ಮನ್ನು ಕರ್ಕೊಂಡೋಗೋದು. ಒಂದು ತಾಸಿನ ಶ್ರಮದ ಮೇರೆಗೆ ಬಂದು ಇಳ್ದಿದ್ದೀನಿ ನೋಡ್ರಿ ಈ ಜಾಗಕ್ಕೆ. ಓಕೆ ಓಕೆ ತಾತ, happy journey to you and me. ಏನ್ರಿ ಇಷ್ಟು ಬೋಟು ನನಗೆ ಒಬ್ಳಿಗೇನಾ? ಸಖತ್ತಲ್ವಾ? ಅಪ್ಪ ಕೆಟ್ಟೆ ಶಿಸ್ತಾಗಿ ಕುತ್ಕೊಂಡ್ಬಿಡ್ತೀನಿ. ಅಣ್ಣ ತಾತ ಒಬ್ಬರೇ ಸಿಗಾಕೊಂಬಿಟ್ಟಿದೆ ನಮ್ಮ ಬೋಟ್ ಲಿಟ್ರಲಿ. ಅಲ್ಲೊಂದು ಬೋಟು, ಇಲ್ಲೊಂದು ಬೋಟು, ಇಲ್ಲೊಂದು ಬೋಟು, ಅಲ್ಲೊಂದು ಬೋಟು, ಇದಕ್ಕಿಷ್ಟೇ ಜಾಗ ಇರೋದು. ಇದೇ ನಮ್ಮ ಬೋಟ್ನ ಸ್ಟೇರಿಂಗು, ಇದೇನು ಗೇರ್ ಚೇಂಜ್ ಮಾಡೋದು, ಬ್ರೇಕು, ಕ್ಲಚ್ಚು, ಆಕ್ಸಿಲೇಟ್ರು ಎಲ್ಲನೂ ಐತೆ ನಮ್ಮ ಇದಕ್ಕೆ. ಲೈಟಾಗಿ ಒಂದು ಮಿರರು ಇದೆ ರೀ ನಮ್ಮ ಬೋಟ್ಗೆ. ಏನು ಮಾಡ್ತಾ ಇದೀಯಾ ತಾತ? ಓ ತಾತ ಫೈನಲಿ ಸಕ್ಸಸ್ಫುಲ್. ಓ ತಾತ, ಡಿಸ್ಟರ್ಬೆನ್ಸ್ ಬೇಡ, ಮತ್ತೊಂದು ಮಗದೊಂದು ಬೇಡ ಅಂತೇಳಿ ಪ್ರೈವೇಟ್ ಬೋಟ್ನೇ ತೊಗೊಂಬಿಟ್ಟೆ ನಾನು ಅತ್ಲಾಗೆ. $20 ಆಯಿತು ಇದಕ್ಕೆ ನನಗೆ ಚಾರ್ಜು. ಮತ್ತು ಅಲ್ಲಿಂದ ಇಲ್ಲಿಗೆ ಅವಣ್ಣ ಟುಕ್ ಟುಕ್ ಅಣ್ಣ ಕರ್ಕೊಂಬರೋಕ್ಕೆ, ಮತ್ತು ಸಂಜೆವರೆಗೂ ನನ್ನನ್ನು ಕಾಯ್ದು ಕರ್ಕೊಂಡು ಹೋಗ್ತಾರೆ, ಅದಕ್ಕೆ $10 ಆಯಿತು. ಎಕ್ಸ್ಪೆನ್ಸಿವ್ ಅನಿಸ್ತು ನನಗೆ ಕಾಂಬೋಡಿಯಾ. ಅದರಲ್ಲೂ ಟೂರಿಸ್ಟ್ ಜಾಗಗಳೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ತು. ಅದು ಬಿಟ್ಟು ಊಟ ತಿಂಡಿ ಎಲ್ಲ ಓಕೆ. ಏನು ತೊಗೊಳ್ತೀವಿ ಅಂದ್ರೂ ಮಿನಿಮಮ್ ಅಂದರೂ $1-1.5 US dollar ಖರ್ಚು ಮಾಡಲೇಬೇಕು. ಓಹೋ ತಾತ ಸಕ್ಸಸ್ಫುಲ್, ಸೂಪರ್ ಸೂಪರ್ ತಾತ, ಒಡೆ ಒಡೆ ಒಡೆ.
ಇವೆಲ್ಲ ಗ್ರೂಪ್ ಟೂರ್ ಬೋಟ್ಗಳು ನೋಡಿ, ತುಂಬಾ ದೊಡ್ಡ ದೊಡ್ಡ ಬೋಟ್ಗಳಿವೆಲ್ಲ.
ಏಂಜಲ್ಸ್, ಇವತ್ತು ಬಂದಿರೋ ನಾವು ಈ ಜಾಗ ಬಂದು ಒಂದ್ ರೀತಿ ಪ್ರಕೃತಿಗೆ ವಿಸ್ಮಯ ಅನ್ನೋ ರೀತಿಯಲ್ಲಿ ಜೀವನ ನಡೆಸುವಂತಹ ಹಳ್ಳಿಗಾರರನ್ನ ನೋಡೋದಕ್ಕೆ ಬಂದಿರೋದು. ನಾವೆಲ್ಲರೂ 30-40 ಸೈಟ್ ಸಿಕ್ಕಿದ್ರೆ ಸಾಕು, ಆ ಜಾಗ ನಮ್ದು, ನಮ್ಮ ಜನ್ರೇಷನ್ ಮುಗಿದ್ಮೇಲೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂತ ಆ ಜಾಗಕ್ಕೆ ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಾರೆ, ನಮ್ಮ ಅಪ್ಪಂದು ನಮ್ಮ ತಾತಂದು ಅಂತ ಹೇಳಿ ಕೇಸ್ ಮೇಲೆ ಕೇಸ್ ಹಾಕೊಂಡು. ಆದ್ರೆ ಈ ಊರಲ್ಲಿರೋ ಈ ಜನಗಳು ಮನೆ ಕಟ್ಕೊಂಡಿರೋದೇ ನೀರಿನ ಮೇಲೆ. ಅವ್ರು ಯಾವ ರೀತಿ ವರ್ಷದಲ್ಲಿ 6 ತಿಂಗಳು ನೀರಿನ ಮೇಲೆ ಇರ್ತಾರೆ, ಇನ್ನು ವರ್ಷದಲ್ಲಿ 6 ತಿಂಗಳು ನೀರು ಕಡಿಮೆ ಆದ್ರೂ ಒಂದ್ ರೀತಿ ಆಕಾಶದ ಮೇಲೆ ತೇಲೋ ಥರ ಇರ್ತಾರೆ. ಅವರ ಜೀವನ ಶೈಲಿನೇ ಒಂಥರ ವಿಚಿತ್ರ. ಅದೇ ಹಳ್ಳಿಗಳಲ್ಲಿ ಸ್ಕೂಲು, ಕಾಲೇಜು, ಆಸ್ಪತ್ರೆ, ಗ್ಯಾರೇಜು, ಪ್ರತಿಯೊಂದು ಫೆಸಿಲಿಟಿಗಳು ಕೂಡ ನೀರಿನ ಮೇಲೆ ಇರೋದು. ಬನ್ನಿ, ಟಾಲ್ಸೆ ಲೇಕಿಗೆ ಸ್ವಾಗತ ಸುಸ್ವಾಗತ.
ನೀರಿನ ಮೇಲೆ ಕಟ್ಟಿರೋ ಹಳ್ಳಿ ರೀ ಯಪ್ಪ, ಮೂರ್ ಮೂರ್ ಫ್ಲೋರು. ಇದು ನೋಡಿ ಅವ್ರಿಗೆ ಡ್ರೈ ಸೀಸನ್ನು, ಬೇಸಿಗೆಗಾಲ, ಅದಕ್ಕೆ ಮನೆಗಳೆಲ್ಲ ನೋಡಿ ಅಷ್ಟಿಷ್ಟೊಂದ್ ಮೇಲ್ಗಡೆ ಕಾಣಿಸ್ತಾ ಇದ್ದಾವೆ. ಬಟ್ ಮಳೆಗಾಲ ಏನಾದ್ರೂ ಬಂದ್ರೆ ನೀರಿನ ಮಟ್ಟ ಫುಲ್ ಮೇಲೋಗಿ ಆ ಗ್ರೌಂಡ್ ಮನೆ ಏನಿದೆ ಅಲ್ಲಿನ್ವರ್ಗುನು ನೀರ್ ತುಂಬಿಕೊಳ್ಳುತ್ತೆ. ಆ ಮೇಲ್ಗಡೆ ಏನ್ ಕಾಣಿಸ್ತಿದೆ ಅದ್ ಮಾತ್ರ ವಾಸ ಇರೋದಿಕ್ಕೆ, ಇನ್ನು ಕೆಳಗಡೆ ಏನ್ ಅಷ್ಟೊಂದು ಪಿಲ್ಲರ್ಗಳು ಕಾಣಿಸ್ತಿದೆ ಅದೆಲ್ಲ ನೀರ್ ತುಂಬ್ಕೊಂಡು ಹೋಗುತ್ತೆ. ಸೊ ಅದಕ್ಕೆ ಅದನ್ನ ಕಟ್ಟಿರೋದು. ಇದು ಆಕ್ಚುಲಿ ಇದು ನದಿ ಅಲ್ಲ, ನದಿ ತರ ಇದೆ, ಬಟ್ ಇದೊಂಥರ ನಾವು ಕೆರೆ ಅಥವಾ ರಿಸರ್ವಾಯರ್ ಅಂತ ಹೇಳ್ಬೋದು. ಈ ಲೇಕಿಗೆ ಇನ್ನೊಂದು ವಿಚಿತ್ರವಾದ ಕ್ವಾಲಿಟಿ ಇದೆ, ಏನಂದ್ರೆ ಇದೊಂಥರ ರಿವರ್ಸಲ್ ಲೇಕ್ ಇದು. ನಾವೆಲ್ಲ ನಮ್ ನಮ್ ಮನೆಗಳು ಮಾಡ್ಕೊಂಡಾಗ ಮನೆಗೊಂದೊಂದು ಬೈಕು, ಸೈಕಲ್ಲು, ಕಾರು ಅಂತ ಫಿಕ್ಸ್ ಇರುತ್ತೆ. ಅದೇ ರೀತಿ ಇಲ್ಲಿರೋ ಈ ಮನೆಗಳಿಗೆಲ್ಲ ಒಂದು ಇಲ್ಲ ಎರಡು ಬೋಟ್ಗಳು ಫಿಕ್ಸು. ಮಕ್ಳೆಲ್ಲ ಸ್ಕೂಲ್ಗಳ್ಗ್ ಹೋಗೋದು, ದೊಡ್ಡೋರೆಲ್ಲ ಕೆಲ್ಸಗಳ್ಗ್ ಹೋಗೋದು ಎಲ್ಲಾನು ಈ ಬೋಟ್ಗಳಲ್ಲೇ. ಇಲ್ಲಿ ಯಾವುದೇ ರೀತಿ ರೋಡ್ ವೇಸ್ ಇಲ್ಲ. ರೋಡ್ಗಳನ್ನ ಕನ್ಸ್ಟ್ರಕ್ಟ್ ಮಾಡಿದ್ರು ಈ ಬೇಸಿಗೆಗಾಲ ಬಂದಾಗೆಲ್ಲ ನೀರಿನ ಮಟ್ಟ ಕಡಿಮೆ ಇದ್ದಾಗ ರೋಡ್ಗಳು ಕಾಣುತ್ತೆ, ಯೂಸ್ ಮಾಡ್ಬೋದು. ಬಟ್ ಮಳೆಗಾಲ ಬಂದ್ರೆ ಫುಲ್ ನೀರಿನ ಮಟ್ಟ ಜಾಸ್ತಿ ಆಗೋಗಿ ಆ ರೋಡ್ಗಳು ಕೂಡ ಕಾಣಿಸಲ್ಲ.
ಹಿಡ್ದಿರೋ ಮೀನುಗಳನ್ನೆಲ್ಲ ಹೆಂಗೆ ಫಿಲ್ಟರ್ ಮಾಡ್ತಾ ಇದ್ದಾರೆ, ಫಿಲ್ಟ್ರಿಂಗ್ ಸಿಸ್ಟಮ್ ಕೂಡ ಇದೆ ಅವ್ರ ಹತ್ರ. ಎಲ್ಲ ಸಣ್ಣ ಸಣ್ಣ ಮೀನುಗಳು. ಮತ್ತು ಇನ್ನೊಂದೇನೆಂದರೆ, ಈ ಜನಗಳು ಯಾರ್ಯಾರು ವಾಸ ಇದ್ದಾರೆ, ಇವ್ರು ಯಾರು ಮೂಲತಃ ಕಾಂಬೋಡಿಯಾದವ್ರು ಇರೋದಿಲ್ಲ. ಬದಲಿಗೆ ರೆಫ್ಯೂಜಿಗಳು ಯಾರ್ಯಾರು ವಿಯೆಟ್ನಾಮು, ಚೈನೀಸು ಮತ್ತು ಸುತ್ತಮುತ್ತಲಿನ ಪ್ರಾಂತ್ಯದ ರೆಫ್ಯೂಜೀಸ್ಗಳು ಜಾಸ್ತಿ ಇಲ್ಲಿ ವಾಸ ಆಗಿರ್ತಾರೆ. ಮತ್ತು ಇವ್ರ ಕಲ್ಚರ್ಗಳು ಅಷ್ಟೇ ಮಿಕ್ಸ್ಡ್ ಆಫ್ ಕಲ್ಚರ್ಸ್ ಇರುತ್ತೆ.
ಇಲ್ಲಿರುವ ಜನಗಳ ಮೂಲ ಕಸಬು ಬಂದು ಮೀನ್ ಹಿಡಿಯೋದೇನೆ. ಈ ಬೇಸಿಗೆಗಾಲ ಅಂತೆಲ್ಲ ಬಂದಾಗ ಸ್ವಲ್ಪ ಭೂಮಿ ಕಾಣಿಸುತ್ತಲ್ಲ, ಅವಾಗ ಅಕ್ಕಿ ಅದು ಇದು ಬೆಳ್ಕೊಂತಾರೆ. ಅದ್ ಬಿಟ್ರೆ ಇವ್ರದ್ದು ಕಂಪ್ಲೀಟ್ ಆಗಿ ಕಸಬು ಬಂದು ಮೀನ್ ಹಿಡಿಯೋದೇನೆ. ಇಡೀ ಕಾಂಬೋಡಿಯಾಗೆ 75% ಸಿಹಿ ನೀರಿನ ಮೀನುಗಳು, ಅಂದ್ರೆ ಫ್ರೆಶ್ ವಾಟರ್ ಮೀನುಗಳು ಬರುತ್ತಲ್ಲ, ಅದು ಇಲ್ಲಿಂದಾನೇ ಅಂತೆ ಸಪ್ಲೈ ಆಗೋದು. ಯಪ್ಪ, ನನ್ಗೆ ಇದನ್ ಕೇಳಿ ಫುಲ್ ಶಾಕ್ ಆಗ್ಬಿಟ್ಟೆ.
ಅದೇ ನೋಡ್ರಿ, ಮಕ್ಕಳೆಲ್ಲ ಇವಾಗ ಆಡ್ತಾ ಇದ್ದಾರೆ. ಇವಾಗ ಇದೆಲ್ಲ ಕಾಣಿಸ್ತಿದೆ, ಮುಚ್ಚೋಗ್ಬಿಡುತ್ತೆ, ಈ ದೇವಸ್ಥಾನನೂ ಮುಚ್ಚೋಗ್ಬಿಡುತ್ತೆ ನೋಡಿ. ಈ ಮನೆಗಳು, ಅಂಗಡಿಗಳು, ಆಸ್ಪತ್ರೆ. ಅಲ್ಲಿ ನೋಡ್ರಿ, ಅಲ್ಲೊಂದು ಚರ್ಚ್ ಇದೆ, ಆ ಚರ್ಚ್ ಕೂಡ ನೀರಿನ ಮೇಲೆ ಕಟ್ಟಿರೋದು. ಇಲ್ಲೇನ್ ಅಲ್ಪ ಸ್ವಲ್ಪ ನೆಲ ಕಾಣಿಸ್ತಿದ್ಯಲ್ಲ, ಗುಡ್ಡೆ ಬೆಟ್ಟ ಎಲ್ಲ, ಅವೆಲ್ಲ ಇನ್ನೊಂದ್ ಸ್ವಲ್ಪ ತಿಂಗಳಲ್ಲಿ ಮುಚ್ಚೋಗ್ಬಿಡುತ್ತೆ. ಇರೋ ಶೈಲಿನೇ ಹಿಂಗೆ, ಇದೊಂಥರ ಟ್ರೆಡಿಷ್ನಲ್ ಮನೆಗಳಿವು.
ನಾವೆಲ್ಲರೂ ನಮ್ಮ ಸ್ಕೂಲ್ಗಳಿಗೆ ನಡ್ಕೊಂಡು, ಸೈಕಲಲ್ಲಿ, ಇಲ್ಲ ಅಪ್ಪನ ಗಾಡೀಲಿ ಡ್ರಾಪು, ಇಲ್ಲಾಂದ್ರೆ ಸ್ಕೂಲ್ ವ್ಯಾನು, ಸಿಟಿ ಬಸ್ಸು ಈ ಥರ ಎಲ್ಲ ಓಡಾಡ್ತಿರ್ತೀವಿ. ಆದ್ರೆ ಇಲ್ಲಿ ಇರೋ ಮಕ್ಕಳೆಲ್ಲ ಶಾಲೆಗೆ ಹೋಗೋದು ಒಂದು ಚಿಕ್ಕ ಬೋಟ್ ತಗೊಂಡ್ಬಿಡ್ತಾರೆ, ಅವರೇ ಆ ಬೋಟ್ನ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ನಮೂನೆ ವಿಚಿತ್ರ ಶೈಲಿ ಇದು.
ಆ ಅಂಗಡಿ ಅಂತೂ ಲಿಟ್ರಲಿ ನೀರಿನ ಮೇಲೆ ತೇಲ್ತಾ ಇದೆ. ನಾನಂತೂ ನನ್ನ ಜೀವನದಲ್ಲಿ ಫ್ಲೋಟಿಂಗ್ ಮಾರ್ಕೆಟ್ ಬಗ್ಗೆ ಕೇಳಿದ್ದೆ, ಫ್ಲೋಟಿಂಗ್ ಐಲ್ಯಾಂಡ್ ತರ ಇರೋ ದ್ವೀಪಗಳು ಇರ್ತವೆ ಅಂತಾನು ಕೇಳಿದ್ದೆ. ಅದೇ ರೀತಿ ಇವತ್ತು ಈ ಫ್ಲೋಟಿಂಗ್ ಹಳ್ಳಿ ನೋಡ್ಬಿಟ್ಟು ಗಾಬ್ರಿನೂ ಆಗೋಗ್ಬಿಟ್ಟೆ. ಇದೆಲ್ಲ ಸಂಪೂರ್ಣವಾಗಿ ನೀರಲ್ಲಿ ಮುಳುಗೋದಾಗ ಇದು ಹೆಂಗ್ ಕಾಣ್ಬೋದು, ಜಸ್ಟ್ ಇಮ್ಯಾಜಿನ್ ಅಲ್ವಾ.
ನಮಗೂ ಇವ್ರಿಗೂ ಸ್ವಲ್ಪ ಮಳೆಗಾಲ ಬೇಸಿಗೆಗಾಲ ಎಲ್ಲ ಉಲ್ಟಂ ಪಲ್ಟಾ. ನಮ್ಗೆಲ್ಲ ಜೂನಲ್ಲಿ ಮಳೆಗಾಲ ಸ್ಟಾರ್ಟ್ ಆದ್ರೆ ಇವ್ರಿಗೆಲ್ಲ ಜಾನ್ವರಿ, ಫೆಬ್ರವರಿ, ಮಾರ್ಚ್ ಅಲ್ಲಿ ವಿಪರೀತ ಮಳೆ, ವಿಪರೀತ ಮಳೆಗಾಲ. ಈ ತರ ಯಾವ್ದೋ ಒಂದ್ ಹಳ್ಳಿ ಒಂದ್ 30 ಮನೆಗಳಿದೆ ಅಂತ ಅನ್ಕೊಂಬೇಡಿ. ಏನಿಲ್ಲ ಅಂದ್ರೂ ಈ ತರ ಅತಿ ದೊಡ್ಡ ಹಳ್ಳಿಗಳು ಒಂದು 3 ಹಳ್ಳಿಗಳಿದಾವೆ. ಇವಾಗ ನಾವು ಹಳ್ಳಿಯಿಂದ ಸ್ವಲ್ಪ ದೂರ, ಸ್ವಲ್ಪ ಟೂರಿಸ್ಟ್ ಜಾಗಕ್ಕೆ ಬರ್ತಾ ಇದೀವಿ ವಿಹಾರಕ್ಕೆ. ಈ ಲೇಕು ಅನೇಕ ವನ್ಯಜೀವಿಗಳಿಗೆ ಮತ್ತೆ ಮೀನು ಜಲಚರಗಳಿಗೆಲ್ಲ ಅನುಕೂಲ ಮಾಡ್ಕೊಟ್ಟಿದೆ. ಇನ್ನೊಂದು, ಇಲ್ಲಿ ನೀರ್ ಖಾಲಿನೇ ಆಗೋದಿಲ್ಲ, ಎನಿ ಟೈಮ್ ನೀರಿರುತ್ತೆ. ಬರೀ ಮಳೆಗಾಲದಲ್ಲಿ ಮಾತ್ರ ನೀರಿರುತ್ತೆ ಅಂತ ಏನಿಲ್ಲ.
ಓ ತಾತ. ಆಕ್ಚುಲಿ ಗಂಡಸ್ರೆಲ್ಲ ಫಿಶಿಂಗ್ಗಳು ಅದು ಇದು ಮಾಡಕ್ ಹೋಗ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ರೋಬೋಟ್ಗಳಿದಾವೆ. ಪ್ರತಿಯೊಂದು ರೋಬೋಟಲ್ಲೂ ಲೇಡೀಸ್ಗಳಿದ್ದಾರೆ, ಹೆಂಗಸರು. ಮತ್ತೆ ಇವತ್ತು ಭಾನುವಾರ, ಜೊತೆಗೆ ಮಕ್ಳುಗಳ್ನು ಕರ್ಕೊಂಡ್ ಬಂದಿದ್ದಾರೆ. ಸೊ ಇಲ್ಲಿ ರೋಬೋಟ್ಗಳು ಕರ್ಕೊಂಡ್ ಹೋಗ್ತಾರೆ.
ಬನ್ರಿ, ಇವಾಗ ಸದ್ಯಕ್ಕೆ ನಾನು ನೀರಿನ ಮೇಲೆ ತೇಲುವಂತಹ ಒಂದು ಜಾಗಕ್ಕೆ ಬಂದಿದ್ದೀನಿ. ತಾತ ಏನೋ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಾವ್ರೆ, ಏನು ಅಂತ ನೋಡೋಣ. ಅವು ಪೈಥಾನು ಇವ್ರಿಗೆ ಇಲ್ಲಿ ಎಲ್ಲಿ ಸಿಕ್ತು ಅಂತ ಗೊತ್ತಿಲ್ಲ. ಮೈ ಗಾಡ್, ಕಾಣಿಸ್ತಾ ಇದೆಯಾ? ಫೋನಲ್ಲಿ ಶೂಟ್ ಮಾಡಿದ್ದೀನಿ ನೋಡಿ. ಸೊ ಈ ಹಾವು ಪೈಥಾನು ಇದಿಟ್ಟಿದ್ದಾರೆ, ಬೇಕಿದ್ರೆ ದುಡ್ಡು ಕೊಟ್ಟು ಹೆಗ್ಲ ಮೇಲೆ ಹಾಕ್ಸ್ಕೊಬೋದು. ಮತ್ತೆ ಇಲ್ಲೇನು ನೋಡ್ತಿದೀವಿ ಗೊತ್ತಾ, ಇದು ಪೈಥಾನ್ ಸ್ಕಿನ್ನು, I mean ಒಣಗ್ಸಿರೋ ಪೈಥಾನು. ಮುಟ್ಲಾ ಯಪ್ಪನ ಕೆಟ್ಟೆ. ಇದು ನೋಡ್ರಿ ಪೈಥಾನ್ ಹಾವಿನ ಮಾಂಸ. ಒಣಗಿರೋ ಮೀನ್ ವಾಸನೆ ಬರ್ತೈತೆ ಹತ್ರ ಇಟ್ಕೊಂಡ್ರೆ. ಇದಷ್ಟೇ ಅಲ್ಲ, ಇಲ್ಲಿ ನೋಡ್ರಿ ಮೊಸಳೆ ಇದೆ. ಓಕೆ ಓಕೆ ತಾತ ಹೋಗು ಹೋಗು ಅಲ್ಗುನು ಅಂತವ್ರೆ. ಅಮ್ಮ ಮೊಸಳೆಗಳೆಲ್ಲ ರೆಸ್ಟ್ ಮಾಡ್ತಾ ಇದ್ದಾವೆ. ನಮ್ಮ ಝೂ ಯಾವಾಗಲೂ ಮಲಗಿರೋದೇ ಕೆಲಸನ. ಎಷ್ಟಿದವ್ರಿ ಕಾಣಿಸ್ತಿದ್ಯಾ? ಅಲ್ಲೊಂದು, ಎರಡು, ಮೂರು, ನೀರೊಳಗೊಂದು ನಾಲ್ಕು, ಸಾರಿ 1 2 3, ಇನ್ನೆಲ್ಲಿದ್ದಾವೆ? ಅಲ್ಲೊಂದು ನಾಲ್ಕು. ಯಪ್ಪನ ಕೆಟ್ಟೆ. ಇಲ್ಲೊಂದು ಐದು. ಯಪ್ಪ 5 ಮೊಸಳೆ ಇದೆ ಸೀರಿಯಸ್ಲಿ, 5 6. ಅಮ್ಮ ಇವಾಗ ಏನಾದರೂ ನಾನು ಇದ್ರೊಳಗೆ ಬಿದ್ದರೆ ಮೊಸಳೆಗಳಿಗೆ ಹಬ್ಬನೋ ಹಬ್ಬ. ಆದರೆ ಮೊಸಳೆಗಳಿಗೆ ಹಬ್ಬ ಮಾಡಕ್ಕೆ ನಾನು ಬಿಡಲ್ಲ. ನೋಡ್ರಿ, ನಾನು ಲಾಸ್ಟ್ ಟೈಮ್ ಥೈಲ್ಯಾಂಡ್ಗೆ ಹೋದಾಗ ಮೊಸಳೆನ ನೋಡಿದ್ದೆ, ಇವಾಗ ಇಲ್ಲಿ ನೋಡ್ತಿದ್ದೀನಿ. ಇದೇನಿದೆ ಅಲ್ಲ, ಇದು ರಿಯಲ್ ಆಗಿ ಮೊಸಳೆಯ ಹಲ್ಲು. ಭಾರ ಇದೆ ಗೊತ್ತಾ ಇದು. ಇನ್ನು ಇದು ರಿಯಲ್ ಆಗಿ ಮೊಸಳೆ ಸ್ಕೆಲಿಟನ್ನು, ಇದನ್ನು ನಾನು ಥೈಲ್ಯಾಂಡಲ್ಲಿ ನೋಡಿದ್ದೆ. ಮತ್ತು ಇದೆಲ್ಲ ಏನು ನೋಡ್ತಿದ್ದೀವಿ ಗೊತ್ತಾ, ಇದೆಲ್ಲ ರಿಯಲ್ ಆಗಿ ಮೊಸಳೆ ಚರ್ಮದಿಂದ ಮಾಡಿರೋ ಪರ್ಸು. ನೋಡಿ, ಇದು ಲೇಡೀಸ್ ಪರ್ಸು. 130 US dollar. ಎಷ್ಟು ಹತ್ತತ್ರ 130 ಅಂದರೆ 10,000 ಆಯ್ತಲ್ರಿ. ಮೊಸಳೆ ಪ್ರಿಂಟ್ ಹಂಗೆ ಇದೆ ಇದರಲ್ಲಿ. ಸೊ ಮೊಸಳೆ ಚರ್ಮದಿಂದ ಮಾಡಿರ್ತಕ್ಕಂಥ ಹ್ಯಾಂಡ್ ಬ್ಯಾಗು, ಪರ್ಸು, ಬೆಲ್ಟು. ಇದು ಕ್ರೊಕೊಡೈಲ್ ಮೀಟ್ ಇದು. ನೋಡಿ, ಇದು ಕ್ರೊಕೊಡೈಲ್ ಸ್ಕಿನ್ ಹಂಗೆ ಕಾಣಿಸ್ತಾ ಇದೆ. ಇದು ಮೊಸಳೆ ಮಾಂಸ ಒಣಗಿಸಿರೋದು, ಇದು ಪೈಥಾನ್ ಹಾವಿನ ಮಾಂಸ. ಅಥವಾ ಬನ್ರಿ, ಇಲ್ಲಿನ ಹೆಂಗಸರು ಕರ್ಕೊಂಡು ಹೋಗೋ ಬೋಟಲ್ಲಿ ಹೋಗೋಣ. ಓ ಮೈ ಗಾಡ್, ಸ್ವಲ್ಪ ಕಾಸ್ಟ್ಲಿ ಇಲ್ಲಿ. ಆ ಬಾಕ್ಸಲ್ಲಿ ಇದ್ದಿದ್ದು ಹಾವು ಮೀನುಗಳು ನೋಡಿದ್ಮೇಲೆ ನನಗೆ ನೀರು ಮುಟ್ಟೋಕ್ಕೆ ಭಯ ಆಗ್ತಿದೆ ಸೀರಿಯಸ್ಲಿ, ಎಲ್ಲಿ ಏನು ಬಂದು ಬಾಯಿ ಹಾಕುತ್ತೋ ಅಂತ. ಇಲ್ಲಿ ಅಷ್ಟು ಬೋಟ್ಗಳು ನೋಡ್ತಿದ್ದೀವಿ, ಅಷ್ಟು ಬೋಟ್ಗಳಲ್ಲಿರೋದು ಹೆಂಗಸ್ರೇ. ಹಲೋ ಹೆಂಗಸ್ರುಗಳು, ಯಾಕಂದರೆ ಇಲ್ಲೆಲ್ಲ ಗಂಡಸರು ಮೂಲ ಉದ್ಯೋಗ ಬಂದು ಮೀನು ಹಿಡಿಯೋದು, ಹೆಂಗಸ್ರೆಲ್ಲ ಈ ಥರ ಬೋಟ್ಗಳು, ರೋಬೋಟ್ಗಳಲ್ಲಿ ಈ ಮ್ಯಾಂಗ್ರೋವ್ ಫಾರೆಸ್ಟ್ಗಳ ಒಳಗಡೆ ಟೂರಿಗೆ ಕರ್ಕೊಂಡು ಹೋಗ್ತಾರೆ. ಇವತ್ತು ರಜಾ ಅಂತ ಏನೋ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. Okay, you took 6 only, no discount. Okay ಬನ್ನಿರಿ. Hello, this okay, thank you. With footwear? Okay okay. ನೋಡ್ರಿ, ಯಾರೂ ಇಲ್ಲ. ಸಾಮಾನ್ಯವಾಗಿ ಇಬ್ಬಿಬ್ಬರನ್ನೇ ಕರ್ಕೊಂಡು ಹೋಗೋದು. ಇಲ್ಲಿ ನೋಡಿ, ಅವ್ರು ಯಾರೋ ಟೂರ್ ಮುಗಿಸ್ಕೊಂಡು ಬಂದರು, ಇಬ್ರು ಫಾರಿನ್ ಕಪಲ್ಲು. ಈಗ ಅಕ್ಕ ಕರ್ಕೊಂಡು ಹೋಗುತ್ತೆ. ಸೊ ಇದೆಲ್ಲ ಸರ್ದಿ ಮೇಲೆ ನಡೆಯುತ್ತಪ್ಪ, ಬರೋ ಟೂರಿಸ್ಟ್ಗಳನ್ನ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹಂಚ್ಬಿಡ್ತಾರೆ.
ಮತ್ತು ಇಲ್ಲೆಲ್ಲ ನಾವೇನು ಈ ಜನಗಳನ್ನ ನೋಡ್ತಿದೀವಿ, ಇವ್ರು ಯಾರು ಮೂಲತಃ ಕಾಂಬೋಡಿಯಾದವರಲ್ಲ. ಸೊ ಇವರೆಲ್ಲ ರೆಫ್ಯೂಜೀಸ್ಗಳು. ಏನು ಈ ಅಮೆರಿಕ, ಕಾಂಬೋಡಿಯಾ ಮತ್ತೆ ಈ ವಿಯೆಟ್ನಾಂ ವಾರು ಅನೇಕ ಯುದ್ಧಗಳಾಯ್ತು. ಸೊ ಆ ಟೈಮಲ್ಲಿ ಮೃತಪಟ್ಟ ಕುಟುಂಬದವರು, ಸೊ ಆ ತರ ರೆಫ್ಯೂಜೀಸ್ಗಳು ಬೇರೆ ಬೇರೆ ದೇಶದಿಂದ ಬಂದು ಇಲ್ಲಿ ಸೇರ್ಕೊಂಡಿರೋದು. ಸೊ ಅವ್ರಿಗೆಲ್ಲ ಗವರ್ನ್ಮೆಂಟ್ ಇಲ್ಲಿ ವ್ಯವಸ್ಥೆ ಮಾಡ್ಕೊಟ್ಟಿದೆ ಅಷ್ಟೇ.
Hello, your name? Nai. N Nai. Okay, Lakshmi. Yes. Okay, ಇವ್ರ ಹೆಸರು ನಾಯಿ ಅಂತೇಳಿ. ನಾಯಿ ಕರೆಕ್ಟ್? ನಾಯಿ. ದಯವಿಟ್ಟು ಯಾರು ನಗಬೇಡಿ, ಏನಂತ ಹೆಸರು ಅಂತ ಪಾಪಚ್ಚಿ. ಅವ್ರವ್ರ ದೇಶದಲ್ಲಿ ಆ ಥರ ಹೆಸರುಗಳು ಇಟ್ಕೋತಾರೆ. ಓ thank you. ನೋಡ್ರಿ, ವೆಲ್ಕಮಿಂಗ್ ಬೊಕ್ಕೆ ಕೊಟ್ಟರು ನನಗೆ. <laughs> ಎಂಥ ಹಾಸ್ಪಿಟಾಲಿಟಿ. ಇಲ್ಲಿರೋ ಜನಗಳಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಲಿ. ಪಕ್ಕದ, where are you from? You Cambodia, Vietnam? You Cambodia? No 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 English? Okay okay. ಈ ನದಿ ಬಂದು, ನದಿ ಅಂತ ಹೇಳಲ್ಲ ನಾನು, ಇದೊಂದು ರಿಸರ್ವಾಯರು. ಮೆಕಾಂಗ್ ನದಿ ಏನು ಹರಿಯುತ್ತೆ, ಆ ನದಿ ಹರಿಯೋದಂತೂ ಚೈನಾದ ಟಿಬೇಟಲ್ಲಿ ಎಲ್ಲೋ ಹುಟ್ಟುತ್ತೆ. ಅಲ್ಲುಟ್ಟಿ ಮಯನ್ಮಾರ್ಗೆ ಹೋಗಿ, ಆಮೇಲೆ ಲಾವೋಸ್ಗೆ ಹೋಗಿ, ಲಾವೋಸಿಂದ ಥೈಲ್ಯಾಂಡ್ಗೆ ಹೋಗಿ, ಥೈಲ್ಯಾಂಡಿಂದ ಕಾಂಬೋಡಿಯಾಗೆ ಬಂದು ಕೊನೆಗೆ ವಿಯೆಟ್ನಾಮ್ಗೆ ಹೋಗಿ, ವಿಯೆಟ್ನಾಮಿಂದ ಸಮುದ್ರಕ್ಕೆ ಸೇರುತ್ತೆ. ಸೊ ಆ ನದಿಯ ಒಂದು ತುಂಬಿ ಹರಿದ್ರೆ ಆ ನದಿ ನೀರು ಕೂಡ ಇಲ್ಲಿಗೆ ಬರುತ್ತೆ, ಅದು ಮಳೆಗಾಲದಲ್ಲಿ. ಇದು ಈ ಲೇಕ್ದು ಇನ್ನೊಂದು ವಿಶೇಷತೆ ಇದೆ, ಏನಂದ್ರೆ ಮಳೆಗಾಲ ಬಂದಾಗ ಮೆಕಾಂಗ್ ನದಿಯ ಎಕ್ಸೆಸ್ ನೀರೇನಿದೆ ಅದು ಇಲ್ಲಿಗೆ ಬಂದ್ಬಿಡುತ್ತೆ. ಅದೇ ರೀತಿ ಮಳೆಗಾಲ ಹೋಗಿ ಬೇಸಿಗೆಗಾಲ ಬಂದಾಗ ಮೆಕಾಂಗ್ ನದಿಯ ಫ್ಲೋ ಕಡಿಮೆ ಆದಾಗ ಇಲ್ಲಿಂದ ನೀರು ವಾಪಸ್ ಮೆಕಾಂಗ್ ನದಿಗೆ ಹೋಗುತ್ತೆ. ಇದೊಂಥರ ವಿಚಿತ್ರ ಅಲ್ಲ? ಇವಾಗ ನನ್ನನ್ನು ಫ್ಲೋಟಿಂಗ್ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತಾರೆ. ಫ್ಲೋಟಿಂಗ್ ಮಾರ್ಕೆಟ್ನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಯಾವ ಮರಗಳ ಗೊತ್ತಿಲ್ಲ, ಯಾವಾಗಲೂ ನೀರಲ್ಲಿದ್ದರೆ ಕೊಳ್ತೋಗುತ್ತೆ ಮರ, ಹಂಗೆ ಹಿಂಗೆ ಅಂತ ಅಂತಾರಲ್ಲ. ಈ ಮರಗಳೆಲ್ಲ ಗಟ್ಟಿಗೆ ಚೆನ್ನಾಗೇ ಇದಾವಪ್ಪ. ಪ್ರಶಾಂತವಾಗಿದೆ ಬಿಡಿ. ಅಲ್ಲಿ ಯಾರೋ ಲೋಕಲ್ಸ್ ನೋಡಿ ಸೌದೆ ತಗೊಂಡು ಹೋಗ್ತಾ ಇದ್ದಾರೆ. ಇವರೆಲ್ಲ ಇಲ್ಲೇ ವಾಸ ಆಗಿರೋ ಲೋಕಲ್ಸ್. ಇವ್ರ ಮನೆಗಳು ಕೂಡ ಫ್ಲೋಟಿಂಗ್ ಏನು ಹಳ್ಳಿ ನೋಡ್ಕೊಂಡ್ ಬಂದ್ವಿ ಅಲ್ಲಿನ ವಾಸ. ಇಲ್ಲೆಲ್ಲ ಕೆಲಸ ಮಾಡಬೇಕು ಅಂದ್ರೆ ಅಲ್ಲಿ ವಾಸ ಮಾಡೋರ್ಗೆ ಅಷ್ಟೇ ಕೊಡೋದು, ಹೊರಗಡೆಯವರೆಲ್ಲ ಬಂದು ಇಲ್ಲಿ ಏನು ಕೆಲಸ ಮಾಡೋದಿಲ್ಲ. ಯಾಕಂದರೆ ಅವ್ರಿಗೂ ಎಂಪ್ಲಾಯ್ಮೆಂಟ್ ಸೃಷ್ಟಿಸಬೇಕು. ಮತ್ತು ಇದಕ್ಕೆ ಎಂಟ್ರಿ ಟಿಕೆಟ್ ಅಂತ $20 ಮಾಡಿದ್ದಾರೆ. ಸೊ ಆ $20 ಗೌರ್ಮೆಂಟು ಇವ್ರಿಗೊಂಚೂರು ಏಡ್ ಅಂತ ಕೊಡ್ತಾರೆ ಇವರ ಡೆವಲಪ್ಮೆಂಟ್ಗಳಿಗೋಸ್ಕರ. ಕಾಂಬೋಡಿಯಾ ದೇಶದ 75% ಫ್ರೆಶ್ ವಾಟರ್ ಮೀನುಗಳೇನೇನು ಬರುತ್ತೆ, ಕಾಣೆ, ಕಟ್ಲ, ಮತ್ತು ಇಲ್ಲಂತೂ ಸಿಕ್ಕಾಪಟ್ಟೆ ಕ್ಯಾಟ್ ಫಿಶ್ಗಳನ್ನ ತಿಂತಾರೆ. ಕ್ಯಾಟ್ ಫಿಶ್ಶು ಈ ಜಾಗದಲ್ಲಿ ಕ್ಯಾಟ್ ಫಿಶ್ಶು ದೈತ್ಯಾಕಾರದಲ್ಲಿ ಬೆಳೆದಿರುತ್ತಂತೆ. ಸೊ ಅದೆಲ್ಲ ಅತಿ ಹೆಚ್ಚು ಅಂದರೆ 75% ಈ ಒಂದು ಜಾಗದಿಂದನೇ, ಟಾಲ್ಸೆ ಅನ್ನೋ ಟಾನ್ಸೆ ಲೇಕಿಂದನೇ ಹೋಗೋದು. ಸಖತ್ತಾಗಿದೆ ಇಲ್ಲಿ. ಗೊತ್ತಿಲ್ಲ, ಇವಾಗ ಈ ಬೊಕ್ಕೆ ನನಗೆ ಕೊಟ್ಟಿದ್ದಾರೆ. ನಾನು ಇಳಿದೋದ್ಮೇಲೆ ನೆಕ್ಸ್ಟ್ ಪ್ಯಾಸೆಂಜರ್ ಬಂದರೆ ಅವ್ರಿಗೂ ಇದೇ ಕೊಡ್ತಾರೋ ಏನೋ ಗೊತ್ತಿಲ್ಲ. ಇಲ್ಲಂತೂ ಈ ದೇಶದಲ್ಲಿ ನಾನು ಅಬ್ಸರ್ವ್ ಮಾಡಿರೋದು ಪ್ರತಿಯೊಂದು ಏಜ್ ಅವರು ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಮಕ್ಕಳು, ಮರಿಗಳು, ಹೆಂಗಸರು, ಮಕ್ಕಳೆಲ್ಲನೂ ದುಡಿತಿರ್ತಾರೆ. ಸ್ಕೂಲ್ಗಳಿಗೆ ಹೋಗಿ ಬಂದು ಫ್ರಿಡ್ಜ್ ಮ್ಯಾಗ್ನೆಟ್ ಅಂತೆ ಅದು ಇದು ಸೇಲ್ ಮಾಡೋದು. This is market.
Yeah.
Okay,
Supermarket.
how much for coconut?
Ini coconut $1.50.
Make $1.
$1 not.
$1, give 50 cent discount. <laughs> No?
I not free.
Okay, ಏನೇನಿದೆ ನೋಡೋಣ ನೋಡ್ರಿ.
6,000 riel.
ಎಲ್ಲ ಬೋಟ್ಗಳಲ್ಲಿ ಎಲ್ಲ ಥರ ಐಟಮ್ಸ್ಗಳನ್ನ ಇಟ್ಕೊಂಬಂದ್ಬಿಟ್ಟಿದ್ದಾರೆ. ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ. ಓಕೆ, ಒನ್ ಟೆಂಡರ್ ಕೋಕೋನಟ್, ಒಂದು ಎಳ್ನೀರು ಕುಡಿಯೋಣ ಆಯಿತಾ? You have change? Thank you so much.
40. 40.
10, 30, 35.
ಇನ್ನೆಷ್ಟು ಕೊಡಬೇಕು? ಇನ್ನು 8.5 ಕೊಡಬೇಕು.
2, 3, 4, 5, 6, 7, 8.
Yes, yeah, thank you,
Enough. Yeah. You need some.
bye bye.
Bye bye.
Your name?
Savadi.
Savadi.
Yes.
Lakshmi.
Yeah. <laughs> Nice to meet you.
Yes,
Yes. Nice to meet you.
nice meeting you too. ಇವರಿಗೆಲ್ಲ ಮಹಾಲಕ್ಷ್ಮಿ ಅಂದರೆ ನಿಜವಾಗ್ಲೂ ಪ್ರೊನೌನ್ಸ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾರೆ. ಅದಕ್ಕೆ ಸಿಂಪಲ್ಲಾಗಿ ಲಕ್ಷ್ಮಿ ಅಂದ್ಬಿಡ್ತೀನಿ. ಎಲ್ಲರ ಹತ್ರನೂ ಸೇಮ್ ಅಂಗಡಿ, ಆ ಬಾಕ್ಸಲ್ಲಿ ಎಳ್ನೀರು, ಹಿಂದೆಗಡೆ ಚಿಪ್ಸು, ಕೂಲ್ ಡ್ರಿಂಕ್ಸು, ಆಮೇಲೆ ಈ ಥರ ಐಟಮ್ಸು. ಆ್ಯಕ್ಚುಲಿ ಆ ಬಂದಿದ್ದ ಬೋಟ್ ರೈಡ್ ಒಂಥರ ಚೆನ್ನಾಗಿತ್ತು. ಬಟ್ ನಾನೇನು ಈ ಬೋಟ್ನ ಏನಂದರೆ ಕಾಮಾಗಿದೆ, ಸೈಲೆಂಟ್ ಆಗಿದೆ ಅನ್ನೋದು ಒಂದು ವಿಷಯ ಬಿಟ್ಟರೆ ನಾನೇನು ಇದನ್ನು ರೆಕಮೆಂಡ್ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಸುಮ್ಮನೆ $5 ಈ ಬೋಟ್ ರೈಡ್ಗೆ. ಆಮೇಲೆ ಇಲ್ಲಿ ಬಂದರೆ ಆ ಫ್ಲೋಟಿಂಗ್ ಮಾರ್ಕೆಟ್ ಹತ್ರ ನಿಲ್ಲಿಸ್ತಾರಲ್ಲ, ಅಲ್ಲೇನಾದರೂ ಒಂದು ತೊಗೊಳ್ಳೇಬೇಕು, ಆ ಥರ ಲುಕ್ಗಳು ಕೊಡ್ತಾರೆ. ಅಂದರೆ ಹೊಡೆಯೋದು ಬೈಯೋದು ಆ ಥರ ಅಲ್ಲ, ಅನ್ಸ್ಬಿಡುತ್ತೆ ನಮಗೆ, ನಾವು ತೊಗೋಬೇಕು, ಅವರಿಗೆ ಒಂದು ವ್ಯಾಪಾರ ಮಾಡಿಕೊಟ್ಬಿಡ್ಬೇಕು ಅಂತ ಅನಿಸುತ್ತೆ. ಒಯ್, ಡಾನ್ಸ್ ಆಡ್ತೈತೆ. ಹೆಣ್ಮಕ್ಳಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ರೀ. ಎಷ್ಟು ಕೆಲಸ ಮಾಡ್ತಾರೆ, ಮನೆಯಲ್ಲಿ ಅಡುಗೆಗಳು ಮಾಡ್ತಾರೆ, ಮಕ್ಳಿಗೆ ಓದಿಸ್ತಾರೆ, ಮಕ್ಕಳು ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ತಾರೆ, ಆಮೇಲೆ ಗಂಡಂದ್ರನ್ನ ಅವ್ರ ಕೆಲ್ಸಕ್ಕೆ ಕಳಿಸಿ ವಾಪಸ್ ಬಂದು ಇಲ್ಲಿ ಬಂದು ಬೋಟು ಓಡಿಸ್ತಿರ್ತಾರೆ ಬೆಳಗ್ಗಿನ ಸಂಜೆವರೆಗೂ. ಆಮೇಲೆ ಮತ್ತೆ ಮನೆಗೆ ಹೋಗಿ ಅದೇ ಕೆಲಸ. ಹಾರ್ಡ್ ವರ್ಕಿಂಗ್ ಲೇಡೀಸ್ ಪಾ. ಅದಕ್ಕೆ ಹೇಳೋದು ಹೆಣ್ಮಕ್ಳಿಗೆ ಶಕ್ತಿ ಜಾಸ್ತಿ. ಏನೊಂದು 20 ನಿಮಿಷನೂ ಹೋಗಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ ನಾನು. ಬಟ್ ಓಕೆ, ಇದೊಂಥರ ಎಕ್ಸ್ಪೀರಿಯನ್ಸು. ಅಲ್ಲಿದ್ದಿದ್ದೇನದು ನಿಜವಾದ ಮಾರ್ಕೆಟ್ ಏನಲ್ಲ, ಒಂದು 5-6 ಬೋಟ್ಗಳಲ್ಲಿ ಅವರು ಅಷ್ಟೇನೆ ಲೇಡೀಸೇ ಎಲ್ಲ ಐಟಮ್ಸ್ ತಂದು ಮಾರ್ತಾ ಇರ್ತಾರೆ. ಅವ್ರು ಬೆಳಗ್ಗಿನ ಸಂಜೆವರೆಗೂ ಅದೇ ಜಾಗದಲ್ಲಿ ಇರ್ತಾರೆ. ಇಲ್ಲಿಂದ ಟೂರಿಸ್ಟ್ಗಳು ಯಾರ್ಯಾರು ಹೋಗ್ತಾರೋ ಅವ್ರಿಗೆ ಏನು ಬಿಸ್ನೆಸ್ ಮಾಡ್ಕೊಡ್ತಾರೆ ಅದು ಅವ್ರದ್ದೇ ದುಡ್ಡು. ಅಯ್ಯೋ, ಅವ್ರು ಅವಾಗಿಂದ ರೋ ಮಾಡ್ತಾನೆ ಇದ್ದಾರೆ. ನನಗೆ ಅಯ್ಯೋ ಪಾಪ ಅನಿಸ್ತಾ ಇದೆ. ಆದರೆ ನನಗೆ ಮಾಡೋಕ್ಕೆ ಬರಲ್ಲ, ಅವ್ರು ಕೊಡೋದು ಇಲ್ಲ. ಪಾಪ ಒಂದು ಹುಡುಗಿಯಾಗಿ ಇನ್ನೊಂದು ಹುಡುಗಿ ಕಷ್ಟಪಡ್ತಿರೋದು ನಂಗೆ ನೋಡೋಕ್ಕಾಗ್ತಾಯಿಲ್ಲ. ಇನ್ನೊಂದು ಸೈಡಲ್ಲಿ ಎಲ್ಲೂ ಇಲ್ಲ, ಮಾಡೋಣ ನಾನು ಅಂದರೆ. ನೋಡ್ರಿ, ಛತ್ರಿ ಇಟ್ಟಿದ್ದಾರೆ ಟೂರಿಸ್ಟ್ಗಳಿಗೆ, ಬಿಸಿಲು ಗಿಸ್ಲು ಮಳೆ ಗಿಳೆ ಬಂತಂದರೆ. ಲೈಫ್ ಜಾಕೆಟ್ ಇದೆ, ಒಂದೊಂದ್ರಲ್ಲಿ ಎರಡೆರಡು ಜನನ ಬಿಡ್ತಾರೆ. ಸದ್ಯಕ್ಕೆ ನಾನು ಒಬ್ಬಳೇ ಹತ್ತಿರೋದಲ್ಲ. ಲೈಫ್ ಜಾಕೆಟ್ ಇದೆ, ಮಲ್ಕೊಬೋದು, ಪಿಲ್ಲೋ ಇದೆ, ಹೂ ಬೊಕ್ಕೆ ಕೊಡ್ತಾರೆ. ಅಲ್ಲಲ್ಲಿ ನಿಲ್ಲಿಸಿ ಮಾರ್ಕೆಟಲ್ಲಿ ತಿನ್ನೋಕ್ಕೆ ಕುಡಿಯೋಕ್ಕೆ ಏನಾದರೂ ಕೊಡಿಸ್ತಿರ್ತಾರೆ. ದುಡ್ಡು ಮಾತ್ರ ನಾವು ಕೊಡಬೇಕಷ್ಟೇ. ಈಗ ನಾನು $5 ಕೊಟ್ಟು ಟಿಕೆಟ್ ತೊಗೊಂಡಿದ್ರಲ್ಲಿ ಈ ಅಕ್ಕನ ಶೇರ್ ಎಷ್ಟು, ಇವ್ರಿಗೆ ಎಷ್ಟು ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಇದೆಲ್ಲನೂ ಒಂದು ಆರ್ಗನೈಸ್ಡ್ ಆಗಿ ಗೌರ್ಮೆಂಟ್ ಕಡೆಯಿಂದನೇ ರನ್ ಆಗ್ತಿರೋ ಅಂತಹ ಒಂದು ಬಿಸ್ನೆಸ್ಸು. ಅಂದರೆ ಬಿಸ್ನೆಸ್ ಅನ್ನೋದಕ್ಕಿಂತ ಇಲ್ಲಿರೋ ಜನಗಳಿಗೂ ಏನೋ ಒಂದು ಅನುಕೂಲ ಆಗುತ್ತೆ, ನಮಗೂ ಹೊರಗಡೆಯಿಂದ ಬರೋರಿಗೆ ಈ ಒಂದು ಕಲ್ಚರು, ಈ ಒಂದು ಟ್ರೆಡಿಷನ್ ಎಲ್ಲ ಹೊಸ್ತು, ಏನೋ ಒಂದು ತಿಳ್ಕೊಂಡಂಗೆ ಆಗುತ್ತೆ.
ಬಟ್ ಇದು ಇವ್ರ ಜೀವನ ಶೈಲಿ. ಇವರೆಲ್ಲೋ ಬಿಲ್ಡಿಂಗ್ಗಳು ಕಟ್ಕೊಂಡು ಇಲ್ಲಿ ಬಂದು ಜೀವನ ಮಾಡ್ತಿಲ್ಲ, ಇಲ್ಲೇ ವಾಸ ಇರೋರು. ನೋಡಿ, ಅಲ್ಲಲ್ಲೇ ಮರಗಳಿಗೆ ಹ್ಯಾಮಾಕ್ಸ್ ಕಟ್ಬಿಟ್ಟಿದ್ದಾರೆ, ತೇಲಾಡ್ಕೊಂಡು ಮಲ್ಕೊಳ್ಳೋದು ಆಮೇಲೆ ಉಯ್ಯಾಲೆಯಲ್ಲಿ. ಇದೆಲ್ಲ ನೋಡಿ ಟೆಂಪ್ರವರಿ, ಲಿಟ್ರಲಿ ತೇಲ್ತಾ ಇದೆ ನೀರಿನ ಮೇಲೆ ಈ ರೆಸ್ಟೋರೆಂಟು. ಫ್ಲೋಟ್ ಮಾಡ್ತಾನೇ ಇದೆ, ಅದು ಅಲ್ಲಾಡೋದು ಕಾಣಿಸ್ತಾ ಇದೆ. ಅದು ಟೆಂಪ್ರವರಿ. ಮಳೆಗಳು ನೀರಿನ ಲೆವೆಲ್ಲು ಇದಕ್ಕಿಂತ ಇನ್ಕ್ರೀಸ್ ಆಗುತ್ತೆ, ಮೇಲೋಗುತ್ತೆ, ಅವಾಗ ಇವನ್ನೆಲ್ಲ ಕ್ಲೋಸ್ ಮಾಡ್ಕೊಂಡು ತೊಗೊಂಡೋಗ್ಬಿಡ್ತಾರೆ. Kampong full Plak boat tourism community. ನಾನು ಬಂದಿರೋದು ಇವಾಗ ಊರಿನ ಹೆಸರು ಕಾಂಪೋಂಗ್ ಪ್ಲಕ್ ಅಂತ. ಈ ಥರ ಇನ್ನೂ 3 ಹಳ್ಳಿಗಳಿದೆ. ನೆಕ್ಸ್ಟ್ ಬಂದರೆ ಸರದಿ ಅವಕ್ಕೊಂದು. Thank you. ಆಯ್ತು ಬಾರಮ್ಮ ಸಾಕು ಅಂತ ಕರೀತೈತೆ. ಬಂದೆ ತಾತ, ಬಂದೆ ಬಂದೆ ಬಂದೆ. ಎಷ್ಟೊತ್ತು ಕಾದಿದ್ಯಾ ನೀನು ನನಗೋಸ್ಕರ. ಯಾವುದು ಬೋಟು ತಾತನ್ ಮರ್ತೆ ಹೋಯ್ತು. This okay. Hello.
ಇವಾಗ ಇನ್ನೊಂದು ಯಾವುದೋ ಒಂದು ಪ್ರಾಂತ್ಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡ್ರಿ, ಇವ್ರ ಮನೆಗಳೆಲ್ಲ ಆಲ್ಮೋಸ್ಟ್ ನದಿಲಿ ತೇಲ್ತಾನೆ ಇದಾವೆ. ಇವೆಲ್ಲ ಮನೆಗಳು. ಕೆಳಗಡೆ ಎಲ್ಲ ಮರದ ಬ್ಯಾಂಬೂಗಳೆಲ್ಲ ರಾಶಿ ರಾಶಿ ಕಟ್ಬಿಟ್ಟಿದ್ದಾರೆ. ಆಮೇಲೆ ಇವು ಅಷ್ಟೇ ನೋಡಿ, ಸ್ಟಿಕ್ಗಳಿದೆ, ಆ ತರ ಆಗೋಗ್ತವೆ ಅಲ್ಲಿರೋ ಮನೆಗಳು ಕೂಡ. ನೋಡ್ರಿ, ನದಿಗೆ ಹೋಗ್ತಾ ಇದೀವಿ ನಾವು. ಅಲ್ಲಿ ಕಾಣ್ತಿದ್ಯಲ್ಲ ಅದೇ ಮೆಕಾಂಗ್ ನದಿ. ಆ ನದಿಯ ತೀರದಲ್ಲಿರೋದೇ ಈ ಲೇಕು. ನಾನೆಲ್ಲನ ಒಂದ್ ಕಡೆ ಉಳ್ಕೊಂಡ್ರೆ ನನ್ ಕತೆ ಬ್ರೇಕು.
ನೋಡಿ, ಅಲ್ಲಿ ರೋಡ್ ಇಲ್ಲ, ಇಲ್ಲಿ ರೋಡ್ ಕಾಣಿಸ್ತಿದೆ. ಮತ್ತೆ ರೋಡ್ ಬ್ರೇಕ್ ಆಗಿ ಅಲ್ಲಿಂದ ಮೇಲ್ಗಡೆ ಒಂದು ಅಪ್ಪು, ಅಲ್ಲಿ ಕಾರೆಲ್ಲ ನಿಂತಿದೆ ನೋಡಿ ಅಪ್ಪು. ಅಲ್ಲಿಂದ ದೊಡ್ಡ ಬ್ರಿಡ್ಜ್ ಕಾಣುತ್ತೆ. ಮೇ ಬಿ ಬ್ರಿಡ್ಜ್ ಕಟ್ಟಕ್ಕೆ ಟ್ರೈ ಮಾಡ್ತಿದಾರೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಇಷ್ಟಕ್ಕೆ ಸ್ಟಾಪ್ ಆಗಿದೆ. ಅತ್ಲೂ ನೀರು, ಇತ್ಲೂ ನೀರು, ಇಲ್ಲಿಂದ ಇತ್ಲೂ ನೀರು, ಅಲ್ಲಲ್ಲೇ ಮ್ಯಾಂಗ್ರೂವ್ ಒಂಚೂರು ಮೇಲ್ಗಡೆ ಬಂದಿದೆ ಅಷ್ಟೇ. ನೋಡಿ, ರೋಡ್ ಬಂತು, ರೋಡು ಫಿನಿಶು. ಇಲ್ಲಿಂದ ಸೀದಾ ರೋಡ್ ಮೇಲೆ ಕಪ್ಪಿದೆ. ಸೊ ವಾಟರ್ ಲೆವೆಲ್ ಬಂದರೆ ಮೋಸ್ಟ್ಲಿ ಅದ್ರ ಸಮಕ್ಕೆ ಬರ್ಬೋದು ಅಷ್ಟೇ.
ಎಸ್ ಏಂಜಲ್ಸ್, ಹೋಪ್ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕಾಂಬೋಡಿಯಾ ದೇಶದ ಅತಿ ದೊಡ್ಡ ಫ್ಲೋಟಿಂಗ್ ವಿಲೇಜ್ಗೆ ನಾನು ಕರ್ಕೊಂಡು ಬಂದಿರೋದು. ಸೊ ಇಲ್ಲಿನ ಜನರ ವಾಸ ಮಾಡುವಂತಹ ರೀತಿ, ಅವರ ಜೀವನ ಶೈಲಿ, ದಿನನಿತ್ಯ ಅವ್ರು ಮಾಡುವ ಚಟುವಟಿಕೆಗಳು ಮತ್ತು ಅವರು ಟ್ರಾನ್ಸ್ಪೋರ್ಟೇಷನ್ಗೆ ಯೂಸ್ ಮಾಡೋದು ಮತ್ತು ಅನೇಕ ಜಲಚರಗಳು ಎಲ್ಲ ತೋರಿಸಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ನಾನು ಕಾಂಬೋಡಿಯಾಯಿಂದ ಲಾವೋಸ್, ಎಸ್ ನಾವು ಲಾವೋಸ್ ಅಂತೀವಿ, ಅದು ಲಾವೋ. ಸೊ ಆ ಒಂದು ದೇಶಕ್ಕೆ ಲ್ಯಾಂಡ್ ಬಾರ್ಡರ್ನ ಕ್ರಾಸ್ ಮಾಡೋದ್ರ ಮುಖಾಂತರ ಹೋಗ್ತಾ ಇದ್ದೀನಿ. ಸೊ ಆ ಜರ್ನಿಯಲ್ಲಿ ಸಿಗ್ತೀನಿ. ಎಸ್, ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಲಾವೋಗೆ ಲಗ್ಗೆ ಇಡೋಣ.
ಟಾಟಾ.